ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ nemmadiya maathu ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಾವು ಕಳೆದ ಸಂಚಿಕೆಗಳಲ್ಲಿ ಮಾತಾಡ್ತಾ ಇದ್ವಿ ಉತ್ತಮ ವ್ಯಕ್ತಿತ್ವವನ್ನ ಹೇಗೆ ಬೆಳವಣಿಗೆ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು. ಇಷ್ಟೆಲ್ಲ ಕೇಳಿದ್ಮೇಲೆ ನಮ್ಮಲ್ಲೆಲ್ಲ ಒಂದು ಕ್ವಶನ್ ರೈಸ್ ಆಗುತ್ತೆ. ಏನು ಅಂತ ಹೇಳಿದ್ರೆ, ಒಳ್ಳೆಯತನಕ್ಕೆ ಬೆಲೆ ಇಲ್ಲ, ಒಳ್ಳೆತನದಿಂದ ಇದ್ರೆ, ತುಂಬಾ ಕೈಂಡ್ ಆಗಿದ್ರೆ ಜನ ನಮ್ಮನ್ನ ಮಿಸ್ಯೂಸ್ ಮಾಡ್ಕೋತಾರೆ. ಇಷ್ಟೆಲ್ಲ ಸೂತ್ರಗಳನ್ನ ನಾವು ಉಪಯೋಗಿಸ್ತೇವೆ ನಮ್ಮ ಜೀವನದಲ್ಲಿ, ಆದ್ರೆ ಜನ ನಮ್ಮನ್ನ ಕೀಳಾಗಿ ಕಾಣಲ್ವಾ ಅನ್ನುವಂಥ ಒಂದು ಡೌಟ್ಫುಲ್ ಯೋಚನೆ ನಮ್ಮೆಲ್ಲರಲ್ಲೂ ಬರುತ್ತೆ. ಹಾಗಿದ್ರೆ ಇದಕ್ಕೆ ಸೊಲ್ಯೂಷನ್ ಏನು, ಯಾವ ರೀತಿಯಾದಂತಹ ಒಂದು ಸೂತ್ರಗಳನ್ನ ಯಾವ ರೀತಿಯಲ್ಲಿ ಯಾವ ಸಂದರ್ಭದಲ್ಲಿ ಹೇಗೆ ಉಪಯೋಗಿಸ್ಕೋಬೇಕು ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ಮಾತಾಡೋಣ. ಇದನ್ನೆಲ್ಲ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಏಷ್ಯಾದ ಮೊದಲ motivational speaker doctor Bharath Chandra ಅವರು. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ, ನಮಸ್ತೆ.
ನಮಸ್ಕಾರ. ಈಗ ಏಳನೆಯ ಸೂತ್ರಕ್ಕೆ ಬರ್ತಾ ಇದ್ದೇನೆ. ಬಹಳ ಬಹಳ ಪ್ರಾಮುಖ್ಯ, ಬಹಳ ಜನ ಇದ್ರ ಬಗ್ಗೆ ಯೋಚನೆ ಮಾಡಿರ್ಲಿಕ್ಕಿಲ್ಲ. Be a good listener, encourage others to talk about themselves.
Hmm Correct.
ಇನ್ನೊಂದ್ಸತಿ ಹೇಳ್ತೇನೆ, be a good listener, encourage others to talk about themselves.
Hmm
ನಮ್ಮ ಭಾರತ ದೇಶದಲ್ಲಿ ಒಂದು ತಪ್ಪು ಕಲ್ಪನೆ, ನಾನು ಜಾಸ್ತಿ ಮಾತನಾಡಿದ್ರೆ ನಾನು ಜಾಸ್ತಿ ಪಾಪ್ಯುಲರ್ ಆಗ್ತೇನೆ.
hmm hmm
ಸೊ ಬೆಳಿಗ್ಗೆ ಎದ್ದು ಬಹಳ ಜನ ಮಾಡುವ ಕೆಲಸ ಹೇಳ್ತಾ ಇದ್ದೇನೆ, ಒಂದು ದೊಡ್ಡ ಗ್ಲಾಸ್ನಲ್ಲಿ ಹಾಲು ಮತ್ತು ಹಾರ್ಲಿಕ್ಸ್, ಏನಕ್ಕೆ?
hmm hmm
ಸ್ಟ್ರೆಂತಿಗೆ. ಮತ್ತೆ ಸ್ಟಾರ್ಟ್, ದಿನ ಪೂರ್ತಿ blah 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 ಅಂತ ಮಾತಾಡ್ತಾನೆ ಇರೋದು, ಯಾರು ಬಂದರೂ ಮಾತಾಡ್ತಾನೆ ಇರೋದು, ಬೇರೆಯವರಿಗೆ ಮಾತನಾಡ್ಲಿಕ್ಕೆ ಸ್ಕೋಪ್ ಕೊಡದೇ ಇರೋದು.
hmm
ದಿನದ ಕೊನೆಯಲ್ಲಿ ಜನ ನಿಮ್ಮಿಂದ ತಪ್ಪಿಸ್ಕೊಂಡು ಹೋಗ್ತಾರೆ, ನೀವು ತಿಳ್ಕೊತೀರಿ ನಾನು ಬಹಳ ಪಾಪ್ಯುಲರ್ ಆಗಿದ್ದೇನೆ.
hmm hmm
ರೂಲ್ಸ್, ನಮ್ಮ ಮಾನವೀಯ ಸಂಬಂಧಗಳ ರೂಲ್ಸ್ ಏನು ಹೇಳುತ್ತೆ ಅಂತಂದ್ರೆ, ಕಮ್ಮಿ ಮಾತಾಡಿ ಜಾಸ್ತಿ ಕೇಳಿಸ್ಕೊಳ್ಳಿ.
ಹ್ಮ್
ನೀವು ನೋಡಿರ್ಬೇಕು, ಬಹಳ ಜನ ನಿಮ್ಮ ಸ್ನೇಹಿತರು ಮಾ ಒಂದು ಪದವನ್ನು ಕೂಡ ಮಾತಾಡೋದಿಲ್ಲ, ಹೇಳಿದ್ದನ್ನು ಕೇಳಿಸ್ಕೊಂಡು ಕೊನೆಗೆ ಎಸ್ ನೋ ಅಂತಾರೆ.
ಹ್ಮ್ ಹೌದು.
ಇನ್ನೂ ಒಂದು ಉದಾಹರಣೆ ಕೊಡ್ತಾ ಇದ್ದೇನೆ. ನಿಮ್ಮ ಮನೆಯ ಪಕ್ಕದಲ್ಲಿ ಒಬ್ರು ಆಂಟಿ ಇದ್ದಾರೆ, ಅವರು ನಿಮ್ಮ ಅತಿ ಹತ್ತಿರದ ರಿಲೇಶನ್ಶಿಪ್.
ಹ್ಮ್
ಅವರ ಮನೆಗೆ ಹೋದ ತಕ್ಷಣ ಆಂಟಿ ಕಂಟಿನ್ಯೂಸ್ ಆಗಿ ಮೂವತ್ತು ನಿಮಿಷ ನಲ್ವತ್ತು ನಿಮಿಷ ಮಾತಾಡ್ತಾರೆ.
ಮಾತಾಡ್ತಾರೆ.
ಮಧ್ಯದಲ್ಲಿ ಆಂಟಿ ಏನಾದರೂ ಉಸಿರು ತಗೊಳ್ಳೋ ಟೈಮ್ನಲ್ಲಿ ನೀವೇನಾದರೂ ಒಂದು ವಾಕ್ಯವನ್ನು ಸ್ಟಾರ್ಟ್ ಮಾಡಿದ್ರೆ ಅವರು ಅವರ ವಾಲ್ಯೂಮನ್ನು ಜಾಸ್ತಿ ಮಾಡಿ ನಿಮ್ಮ ವಾಕ್ಯವನ್ನು ಅಲ್ಲಿಗೆ ಮುಗಿಸಿ ಮತ್ತೆ ಪ್ರಾರಂಭ ಮಾಡ್ತಾರೆ.
ಹ್ಮ್
ಒಂದು ನಲವತ್ತೈದು ನಿಮಿಷದ ಮೇಲೆ ನೀವು ಆಂಟಿಗೆ ಹೇಳ್ತೀರಿ ಎಕ್ಸ್ಕ್ಯೂಸ್ ಮೀ ಅಂತ ಓಡೋಗ್ಬಿಡ್ತೀರಿ ಅಲ್ವಾ?
ಹ್ಮ್ ಹೌದು.
ಅಂದರೆ ಆಂಟಿ ಹತ್ರ ಹೋದರೆ ಉಸಿರು ಕಟ್ಟುವಂತಹ ಒಂದು ಸನ್ನಿವೇಶ.
ಹ್ಮ್
ಅದೇ ನಿಮ್ಮ ಮನೆಯಿಂದ ದೂರದಲ್ಲಿ ಕೆಂಗೇರಿಯಲ್ಲಿ ಒಬ್ರು ಆಂಟಿ ಇದ್ದಾರೆ.
ಹ್ಮ್ ಹ್ಮ್
ಅವರ ಮನೆಗೆ ಹೋಗ್ತೀರಿ, ಅವರು ನೀವು ಕುಳಿತ ತಕ್ಷಣ ಕೇಳ್ತಾರೆ, ಮಗ ಹೇಗಿದ್ದೀಯಾ ಅಂತ.
ಹ್ಮ್ ಹ್ಮ್
ನಾನು ನಲವತ್ತೈದು ನಿಮಿಷ ಲೆಕ್ಚರ್ ಕೊಟ್ಟೆ, ಮೊನ್ನೆ ಮೊನ್ನೆ ಅಹಮದಾಬಾದಿಗೆ ಹೋಗಿದ್ದೆ, ಅಲ್ಲಿ ಹೈಕೋರ್ಟಲ್ಲಿ ಸ್ಪೀಚ್ ಕೊಟ್ಟೆ, ಈಗ ನಾಡ್ದು ಇನ್ನೊಂದು ಕಡೆ ಹೋಗ್ತಾ ಇದ್ದೇನೆ, ಅದರ ನಾಡ್ದು ದುಬೈಗೆ ಹೋಗ್ತಾ ಇದ್ದೇನೆ, ಮತ್ತೆ ನಮ್ಮ ಆಫೀಸಲ್ಲಿ ಎಲ್ಲರೂ ಬಂದು ನನಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರು ಅಂತ ಹೇಳ್ತೀರಿ.
ಹ್ಮ್
ಅವ್ರು ಹೌದಾ ಅಂತ ಕೇಳ್ತಾರೆ, ನೀವು ಇನ್ನೂ ಮೂವತ್ತು ನಿಮಿಷ ಲೆಕ್ಚರ್ ಕೊಡ್ತೀರಿ, ರಿಯಲಿ ಅಂತ ಕೇಳ್ತಾರೆ, ಮತ್ತೆ ಇಪ್ಪತ್ತೈದು ನಿಮಿಷ ಲೆಕ್ಚರ್ ಕೊಡ್ತೀರಿ. ಈ ಒಂದೂವರೆ ಗಂಟೆಯ ಲೆಕ್ಚರನ್ನು ಆಂಟಿಗೆ ಕೊಟ್ಟ ಮೇಲೆ ಆಂಟಿ ದೇವತೆ ಥರ ಕಾಣಿಸ್ತಾರೆ ನಿಮಗೆ.
ಹ್ಮ್
ಆಗಾಗ ಸಮಯವನ್ನು ಮೀಸಲಾಗಿಟ್ಟು ಆಂಟಿ ನೋಡಕ್ ಹೋಗ್ತೀರಿ ಕೆಂಗೇರಿಗೆ.
ಹ್ಮ್ ಹ್ಮ್
ಅದೇ ನಿಮ್ಮ ಮನೆಯ ಪಕ್ಕದಲ್ಲಿರುವ ಆಂಟಿ ಬರ್ತಾರಲ್ಲ, ಅವರು ಬಂದ ತಕ್ಷಣ ನೀವು ಆಪೋಸಿಟ್ ಡೈರೆಕ್ಷನಲ್ಲಿ ಫಾಸ್ಟಾಗಿ ಓಡೋಗ್ಬಿಡ್ತೀರಿ.
ಹ್ಮ್ ಹ್ಮ್ ಹ್ಮ್
ಆಂಟಿ ಸಿಕ್ಕಿದ್ರೆ ಡೇಂಜರ್, ಇನ್ನು ಮೂವತ್ತು ನಿಮಿಷ ಮಾತಾಡ್ತಾರೆ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಇದೇ ತಪ್ಪನ್ನು ನಾವು ಇತರರಿಗೂ ಕೂಡ ಮಾಡ್ತಾ ಇಲ್ವಾ?
ಹ್ಮ್
ಕಂಟಿನ್ಯೂಯಸ್ ಆಗಿ ಒಬ್ಬ ವ್ಯಕ್ತಿ ತನ್ನ ವಿಚಾರವಾಗಿ, ತನ್ನ ಮನೆಯ ವಿಚಾರವಾಗಿ, ತನ್ನ ಕುಟುಂಬದ ವಿಚಾರವಾಗಿ, ತನ್ನ ನಾಯಿಯ ವಿಚಾರವಾಗಿ, ತಮ್ಮ ಪ್ರಮೋಷನ್ ಬಗ್ಗೆ, ತಮ್ಮ ಅಂತಸ್ತಿನ ಬಗ್ಗೆ, ತಮ್ಮ ಸಂಪತ್ತಿನ ಬಗ್ಗೆಗೆ ಕಂಟಿನ್ಯೂಯಸ್ ಆಗಿ ಮಾತಾಡಿದ್ರೆ ನೀವು ಅವರನ್ನು ಲೈಕ್ ಮಾಡ್ತೀರಾ?
ಹ್ಮ್ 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 ಇಲ್ಲ.
ಇಲ್ಲ. ಅದೇ ತಪ್ಪನ್ನು ನಾವು ಇತರರಿಗೂ ಕೂಡ ಮಾಡ್ತಾ ಇಲ್ವಾ?
ಹೌದು, ಕರೆಕ್ಟ್.
ಆದ್ದರಿಂದ ನಮ್ಮ ಜೀವನದಲ್ಲಿ ಮಾನವೀಯ ಸಂಬಂಧಗಳ ಸುಧಾರಣೆ ಆಗಬೇಕು ಅಂತಂದ್ರೆ be a good listener, encourage others to talk about themselves.
ಹ್ಮ್ listener. ಹ್ಮ್
ನಿಮ್ಮ ಆಫೀಸ್ನಲ್ಲಿ ಒಬ್ಬರು ಅಟೆಂಡರ್ ಇರ್ಬೋದು, ಗಣಪತಿ ಅಂತ.
ಹ್ಮ್
ಗಣಪತಿಯನ್ನು ಕರೀರಿ, ಕರೆದುಬಿಟ್ಟು ಕೇಳಿ, ನಿನ್ನ ಮಗ ಇಂಜಿನಿಯರಿಂಗ್ ಕಾಲೇಜಿಗೆ ಹೋಗ್ತಾನಲ್ಲ, ಏನು ಪ್ಲ್ಯಾನ್ ಇದೆ ನಿಂದು, ಯಾವ ಥರ ಅವನನ್ನು ನೋಡ್ಕೋತೀಯ?
ಹ್ಮ್ ಹ್ಮ್
ಆವಾಗ ಗಣಪತಿ ಹೇಳ್ತಾನೆ, ಸರ್ ನನ್ನ ಸಂಬಳ ಕಡಿಮೆ, ನಾನು ರಾತ್ರಿ ಹೊತ್ತು ಮನೆಯವರೆಲ್ಲರೂ ಕೂಡ ಊಟವನ್ನು ಮಾಡೋದನ್ನು ಸ್ಟಾಪ್ ಮಾಡಿದ್ದೇವೆ ಹುಡುಗನಿಗೆ ಇಂಜಿನಿಯರಿಂಗ್ ಕಾಲೇಜ್ಗೋಸ್ಕರ ಅಂತ ಒಂದು ಇಪ್ಪತ್ತು ನಿಮಿಷ ಮಾತಾಡಿದ ಮೇಲೆ ಗಣಪತಿ ಹಿಂದಿನ ದಿನಗಳಿಗಿಂತ ಜಾಸ್ತಿ ಹತ್ರ ಆಗ್ತಾನೆ ನಿಮಗೆ.
ಹೌದು.
ಎಲ್ಲ ಕಡೆಯೂ ನೀವು ಮಾತನಾಡೋದನ್ನು ಕಮ್ಮಿ ಮಾಡಬೇಕು, ಕೇಳಿಸ್ಕೊಳ್ಳೋದನ್ನು ಜಾಸ್ತಿ ಮಾಡಬೇಕು.
ಹ್ಮ್ ಜಾಸ್ತಿ ಮಾಡಬೇಕು. ಹ್ಮ್
ನಾನು ಬಹಳ ಬಹಳ ವ್ಯಕ್ತಿಗಳನ್ನು ನೋಡಿದ್ದೇನೆ, ನೀವು ಏನೇ ಹೇಳಿದರೂ ಕೂಡ ಅದು ರಿಜಿಸ್ಟರ್ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ನೀವು ಐದು ನಿಮಿಷದ ಮೇಲೆ ಕೇಳಿ ನಾನೇನು ಹೇಳಿದ್ದೆ ಅಂತ ಅದನ್ನು ಕೇಳಿಸ್ಕೊಂಡೇ ಇಲ್ಲ.
ಹ್ಮ್
ಯಾಕಂದರೆ ಅವರದೇ ಆದಂಥ ಗುಂಗಿನಲ್ಲಿದ್ದಾರೆ, ಅವರದೇ ಆದಂಥ ವಿಚಾರಧಾರೆಯಲ್ಲಿದ್ದಾರೆ.
ಇರ್ತಾರೆ. ಹೌದು. ಹ್ಮ್ ಹ್ಮ್ ಹ್ಮ್
ನೀವು ಉದಾಹರಣೆಗೆ ಅವ್ರಿಗೆ ಹೋಗಿ ಹೇಳ್ತೀರಿ, ಇಂಥ ಒಂದು ದೊಡ್ಡ ಲೆಕ್ಚರ್ ಕೊಟ್ಟು ಬಂದೆ, ಎಲ್ಲರೂ ಸ್ಟ್ಯಾಂಡಿಂಗ್ ಓವೇಶನ್ ಕೊಟ್ಟರು, ಕೇಳಿಸ್ಕೊಳ್ಳೋದೇ ಇಲ್ಲ ಅವನು.
ಹ್ಮ್ ಹ್ಮ್
ಇನ್ನು ಐದು ನಿಮಿಷದ ಮೇಲೆ ಕೇಳಿ ನೀವು ಹೇಳಿದ್ದು ಯಾವುದು ಕೇಳಿಸ್ಕೊಂಡಿಲ್ಲ.
ಹ್ಮ್
ಇಂತಹ ವ್ಯಕ್ತಿಗಳೊಡನೆ ಇನ್ನೊಮ್ಮೆ ಮಾತನಾಡಲಿಕ್ಕೆ ನಿಮ್ಗೆ ಮನಸ್ಸು ಬರುತ್ತಾ?
ಇಲ್ಲ.
ಅವ್ರು ಹೇಳಿದ್ದನ್ನು ಮಾತ್ರ ಕೇಳಬೇಕು, ನೀವು ಹೇಳಿದ್ದೇನು ಕೇಳಿಸ್ಕೊಳ್ಳೋದಿಲ್ಲ. Be a good listener, encourage others to talk about themselves.
ಹ್ಮ್
ಇದನ್ನು ಬಹಳ ಹಿಂದಿನ ದಿನಗಳಲ್ಲಿ ಮನುಷ್ಯನನ್ನು ಸೃಷ್ಟಿ ಮಾಡುವ ಸಮಯದಲ್ಲೇ ದೇವರು ಅರ್ಥ ಮಾಡ್ಕೊಂಡಿದ್ದಾನೆ.
ಹ್ಮ್
ಅದಕ್ಕೆ ನಿಮಗೆ ಒಂದು ಬಾಯಿ ಎರಡು ಕಿವಿ ಕೊಟ್ಟಿದ್ದಾನೆ. ಒಮ್ಮೆ ಮಾತಾಡಿ ಎರಡು ಸತಿ ಕೇಳಿಸ್ಕೊಳ್ಳಿ.
ಅಲ್ವಾ? ಆದ್ದರಿಂದ ಇವತ್ತಿನಿಂದ ಬಹಳ ಇಂಪಾರ್ಟೆಂಟು, ಕಡಿಮೆ ಮಾತನಾಡಿ ಜಾಸ್ತಿ ಕೇಳಿಸಿಕೊಳ್ಳಿ.
ಜಾಸ್ತಿ ಕೇಳಿಸ್ಕೊ. ಹ್ಮ್.
ಇದು ನಮ್ಮ ಮಾನವೀಯ ಸಂಬಂಧದ ಏಳನೆಯ ಸೂತ್ರ.
ಹ್ಮ್ ಹ್ಮ್.
ಈಗ ಎಂಟನೆಯ ಸೂತ್ರಕ್ಕೆ ಬರ್ತಾ ಇದ್ದೇನೆ.
ಹ್ಮ್. ಹ್ಮ್.
Talk in terms of the other man's interest.
ಹ್ಮ್.
ಮಾತನಾಡಬೇಕಾದ್ರೆ ನಮ್ಮ ಕೃತಿಯಲ್ಲಿ ಎಲ್ಲ ಕಡೆನೂ ನಾವು ಮಾತಾಡೋದು ಯಾರ ಬಗ್ಗೆ?
ಹ್ಮ್. ಹ್ಮ್. ಹ್ಮ್.
ನಮ್ಮ ಬಗ್ಗೆ.
ನಮ್ಮ ಬಗ್ಗೆ ಮಾತಾಡ್ಕೋತೀವಿ.
ನಮ್ಮ ಬಗ್ಗೆ ಮಾತಾಡೋದು, ನಮ್ಮ ಘನತೆಯ ಬಗ್ಗೆ ಮಾತಾಡೋದು, ನನ್ನ ಕಾರಿನ ಬಗ್ಗೆ ಮಾತಾಡೋದು, ಎಲ್ಲ ಕಡೆ ಅದೇನೆ.
ಹ್ಮ್. ಓಕೆ. ಓಕೆ.
ಜನಕ್ಕೆ ಸಂತೋಷ ಆಗೋದಿಲ್ಲ.
ಹ್ಮ್.
ಉದಾಹರಣೆ ಕೊಡ್ತೇನೆ, ನಿಮಗೆ ರಾತ್ರಿ ಒಂದು ಕನಸು ಬರುತ್ತೆ.
ಹ್ಮ್.
ಆ ಕನಸಿನಲ್ಲಿ ಹೀರೋ ಯಾರು? ನಾನು. ಕನಸಿನಲ್ಲಿ ಕೂಡ ನಾನು ದೊಡ್ಡ ವ್ಯಕ್ತಿ, ನಾನು ಯೋಚನೆ ಮಾಡೋದು ನನ್ನ ಬಗ್ಗೆನೇ.
ಹ್ಮ್.
ಇನ್ನೊಂದು ಉದಾಹರಣೆ ಕೊಡ್ತೇನೆ, ನಿಮಗೆ ನಾನೊಂದು ಗ್ರೂಪ್ ಫೋಟೋಗ್ರಾಫ್ ಕೊಡ್ತೀನಿ.
ಹ್ಮ್. ಹ್ಮ್.
ಆ ಗ್ರೂಪ್ ಫೋಟೋಗ್ರಾಫ್ನಲ್ಲಿ ನೂರ ಎಂಬತ್ತೊಂಬತ್ತು ಜನ ಇದ್ದಾರೆ.
ಹಾ.
ನೀವು ಹನ್ನೊಂದನೇ ವ್ಯಕ್ತಿ, ಹನ್ನೆರಡನೇ ಲೈನ್ನಲ್ಲಿ.
ಹಾ.
ಆ ಗ್ರೂಪ್ ಫೋಟೋಗ್ರಾಫ್ ಕೊಟ್ಟ ತಕ್ಷಣ ಯಾರನ್ನು ಫಸ್ಟ್ ನೋಡ್ತೀರಿ?
ನಮ್ಮ ನಾವೇ ನೋಡ್ಕೊಳ್ಳೋದು.
ನಿಮ್ಮನ್ನು ನೋ ನೋಡ್ತೀರಿ, ಸ್ಮೈಲ್ ಮಾಡ್ತೀರಿ, ನಿಮ್ಮನ್ನು ನೋಡ್ತೀರಿ. ಆಮೇಲೆ ನಿಮಗನ್ಸುತ್ತೆ ನಿಮ್ಮ ಮುಖದಿಂದ ಒಂದು ವಿಶೇಷವಾದಂಥ ಒಂದು ಪ್ರಭೆ ಎಲ್ಲ ಕಡೆ ಹರಡ್ತದೆ.
ಹಾ. ಹ್ಮ್.
ನೀವು ನೋಡಿ, ನಿಮ್ಮ ಮುಖದಿಂದ ಸ್ಟಾರ್ಟ್ ಆಗಿರೋ ಲೈಟ್ ಎಲ್ಲ ಕಡೆ ಹೋಗ್ತಾ ಇದೆ.
ಹ್ಮ್.
ಅದರಲ್ಲಿ ಏನಾದರೂ ನಿಮ್ಮ ಮುಖ ಇಲ್ಲ ಅಂತಂದ್ರೆ ಫೋಟೋ ಸರಿ ಇಲ್ಲ ಅಲ್ವಾ?
ಹ್ಮ್.
ಇದು ಎಲ್ಲರೂ ಮಾಡುವಂಥದ್ದು.
ಹೌದು.
ಆದ್ದರಿಂದಾಗಿ ಬಹಳ ಬಹಳ important, talk in terms of the other man's interest, not your interest.
hmm. Hmm.
ನಾನೇನಾದರೂ ಹೋಟೆಲ್ಗೆ ಹೋದರೆ ಬೇರೆಯವರು ಆರ್ಡ್ರು ಕೊಡುವ ಮುಂಚೆ ನನಗೇನು ಖುಷಿಯೋ ಅದನ್ನು ಹೇಳಿ ಮುಗಿಸ್ಬಿಡ್ತೇನೆ.
ಹ್ಮ್. ಹ್ಮ್.
ಯಾಕಂದರೆ ಬೇರೆಯವರಿಗೆ ಅಂತ ಹೇಳ್ಕೊಳ್ಳುವಂಥ ಒಂದು ಟೇಸ್ಟ್ ಇಲ್ಲ ನನಗಿದ್ದ ಹಾಗೆ.
ಹಾ.
ಮತ್ತು ನನಗೆ ಕಾಫಿಯಲ್ಲಿ ಸಕ್ಕರೆಯನ್ನು ಬೆರೆಸಿ ಕುಡಿಯುವ ಅಭ್ಯಾಸ ಇದ್ದರೆ ಬೇರೆ ಯಾರಾದರೂ ಸಕ್ಕರೆ ಹಾಕ್ಕೊಳ್ಳಲ್ಲ ಅಂತಂದರೆ ಅವನು ಒಬ್ಬ ಸಂಭಾವಿತ ವ್ಯಕ್ತಿ ಅಲ್ಲವೇ ಅಲ್ಲ ಅಲ್ವಾ?
ಹಾ. ಹೌದು, ಹೌದು. ಹ್ಮ್. ಹೌದು, ಕರೆಕ್ಟ್.
ಆದ್ದರಿಂದಾಗಿ ಇವತ್ತಿನಿಂದ ನೀವು ಯಾವುದೇ ಒಂದು ಸಮಾರಂಭಕ್ಕೆ ಹೋದರೆ, ಯಾವುದೇ ಒಂದು ಸಭೆಗೆ ಹೋದರೆ, ಯಾವುದೇ ಒಂದು ಪಾರ್ಟಿಗೆ ಹೋದರೆ ಜನರ ಹತ್ರ ಕೇಳಿ, ನಿಮಗೆ ಗುಲಾಬ್ ಜಾಮೂನ್ ಖುಷಿನೋ ಅಲ್ಲ ರಸಗುಲ್ಲ ಖುಷಿನೋ, ನಿಮಗೆ ಕಾಫಿಯಲ್ಲಿ ಶುಗರ್ ಹಾಕ್ಕೊಂಡು ಕುಡಿಯೋ ಅಭ್ಯಾಸ ಇದೆಯೋ ಇಲ್ಲ ಹಾಗೆ ಕುಡಿತೀರೋ?
ಹ್ಮ್. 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 ಹ್ಮ್.
ಆಗ ಜನ ನಿಮ್ಮನ್ನು ಕಂಡ್ರೆ ಖುಷಿ ಪಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಯಾಕಂದರೆ ಅವರಿಗೆ ನೀವು ಬೇಕಾದಷ್ಟು ಇಂಪಾರ್ಟೆನ್ಸನ್ನು ಕೊಡ್ತಾ ಇದ್ದೀರಿ.
ಕೊಡ್ತಾ ಇದ್ದೀರಾ. ಹ್ಮ್.
ಜನರ ಹತ್ರ ಕೇಳಿ, ನಿಮಗೆ ಗ್ರೀನ್ ಕಲರ್ ಖುಷಿನಾ, ಯೆಲ್ಲೋ ಕಲರ್ ಖುಷಿನಾ, ನಿಮಗೆ ಟ್ರಾವೆಲ್ ಮಾಡ್ಲಿಕ್ಕೆ ಖುಷಿನೋ ಇಲ್ಲ ಎಕ್ಸರ್ಸೈಸ್ ಮಾಡೋದು ಖುಷಿನೋ?
ಹ್ಮ್.
ಜಾಸ್ತಿ ಮಾತಾಡಿಸಿ ಅವರನ್ನು.
ಹ್ಮ್.
ಅವ್ರು ಎಷ್ಟು ಜಾಸ್ತಿ ಮಾತಾಡ್ತಾರೋ ಅಷ್ಟು ನಿಮ್ಮ ಹತ್ರ ಬರ್ತಾರೆ.
ಹತ್ರ ಆಗ್ತಾರೆ. ಹ್ಮ್.
ಈಗ ನಾನು ಎಂಟು ಸುವರ್ಣ ಸೂತ್ರಗಳನ್ನು ಪರಿಚಯಿಸಿದ್ದೇನೆ.
ಹ್ಮ್. ಹ್ಮ್.
ಈಗ ನಿಮಗೊಂದು ಕನ್ಫ್ಯೂಷನ್ ಆಗ್ಬೋದು, ಅಂದರೆ ನಾವು ಜನರನ್ನು ಮ್ಯಾನಿಪುಲೇಟ್ ಮಾಡ್ತಾ ಇದ್ದೇವೆ.
ಹ್ಮ್.
ಹ್ಮ್.
ಅವನಿಗೆ ಬೇಕಾದ್ದನ್ನು ಮಾತಾಡ್ಸ್ಕೊಂಡು ಮಾತಾಡ್ಸ್ಕೊಂಡು ನಮ್ಮ ಕೆಲಸ ಮಾಡಿಸ್ಕೊತಾ ಇದ್ದೇವೆ. ತಪ್ಪು, ಇದು ಮ್ಯಾನಿಪ್ಯುಲೇಷನ್ ಅಲ್ಲ, ಇದು ನಮ್ಮ ಸಂತೋಷಕ್ಕೋಸ್ಕರ, ಇತರರ ಸಂತೋಷಕ್ಕೋಸ್ಕರ ನಾವು ಮಾಡ್ತಾ ಇರೋದು.
ಹ್ಮ್.
ಈಗ ನಾನು ಕೊನೆಯ ಸುವರ್ಣ ಸೂತ್ರಕ್ಕೆ ಬರ್ತೇನೆ. ಈ ಕೊನೆಯ ಒಂಬತ್ತನೆಯ ಸೂತ್ರವನ್ನು ನೀವು ಪ್ರಾಕ್ಟೀಸ್ ಮಾಡ್ತೇನೆ ಅಂತಂದ್ರೆ ಉಳಿದ ಎಂಟು ಸೂತ್ರಗಳು ಅದಕ್ಕೆ ಪೂರಕವಾಗಿ ಬರ್ತವೆ.
ಹ್ಮ್. ಹ್ಮ್.
ಏನು ಅಂತ ಕುತೂಹಲಕಾರಿಯಾಗಿ ನೀವು ಕೇಳ್ಬೋದು.
ಹ್ಮ್.
Make the other person feel important and do it sincerely.
ಹ್ಮ್.
ಯಾವುದೇ ಸಮಾರಂಭದಲ್ಲಾಗಲಿ, ಯಾವುದೇ ಸನ್ನಿವೇಶದಲ್ಲಾಗಲಿ, ಯಾವುದೇ ಒಂದು ಕುಟುಂಬದ ಮೀಟಿಂಗ್ ನಡೀತಾ ಇರಲಿ, make the other person feel important and do it sincerely.
ಹ್ಮ್. ಹ್ಮ್.
ಯಾವುದೇ ಒಂದು ವ್ಯಕ್ತಿಯನ್ನು ಭೇಟಿ ಮಾಡಿದ ಮೇಲೆ ನಿಮ್ಮ ಒಂದು ಮನೋಧೋರಣೆ, ಮನೋಭಾವನೆ ಹೇಗಿರಬೇಕು, ಬಾಡಿ ಲ್ಯಾಂಗ್ವೇಜ್ ಅಂತಂದ್ರೆ, ಇವತ್ತು ನಾನು ಒಬ್ಬ ಗಣ್ಯ ವ್ಯಕ್ತಿಯನ್ನು ಭೇಟಿಯಾಗಿದ್ದೇನೆ
ಹ್ಮ್. ಹ್ಮ್.
ಅಂತ ಆ ಭಾವನೆಯನ್ನು ಅವನಿಗೇನಾದರೂ ನಿಮ್ಮಿಂದ ವ್ಯಕ್ತಪಡಿಸಲಿಕ್ಕೆ ಆದರೆ ಆ ವ್ಯಕ್ತಿ ನಿಮ್ಮನ್ನು ಎಂದಿಗೂ ಮರೆಯೋದಿಲ್ಲ.
ಹ್ಮ್.
ಉದಾಹರಣೆಗೆ, ಒಂದು ದಿನ ನಾನು ಡಿಪಾರ್ಟ್ಮೆಂಟಲ್ ಸ್ಟೋರಿಗೆ ಹೋಗಿದ್ದೆ.
ಹ್ಮ್ ಹ್ಮ್.
ಅಲ್ಲಿ ನಾನು ಆ್ಯಪಲನ್ನು ಪರ್ಚೇಸ್ ಮಾಡ್ತಾ ಇರ್ಬೇಕಾದ್ರೆ ಇನ್ನೊಂದು ಕೈ ಟಚ್ ಆಯಿತು. ನೋಡ್ತೇನೆ, ನೀವು ಬಂದಿದ್ದೀರಿ, ದೀಪಾ ಬಂದಿದ್ದೀರಿ.
ಹ್ಮ್. ಹ್ಮ್.
ನಾನು ಹೇಳಿದೆ, ನಾನು ನಿಮ್ಮ ಹತ್ರ ಮೂವತ್ತು ನಿಮಿಷ ಮಾತಾಡಿದೆ, ನೋಡಮ್ಮ ದೀಪಾ, ಇವತ್ತು ನೀವು ಬಹಳ ಅದೃಷ್ಟವಂತರು.
ಹ್ಮ್. ಹ್ಮ್. ಹ್ಮ್.
ನಮ್ಮ ಮನೆಯಲ್ಲಿ ಏನಾದರೂ ಕೆಲಸದವರು ಬಂದಿದ್ರೆ ನಾನು dr. bharath chandra ಇವತ್ತು ಡಿಪಾರ್ಟ್ಮೆಂಟಲ್ ಸ್ಟೋರ್ಗೆ ಬರ್ತಾನೂ ಇರಲಿಲ್ಲ, ನೀವು ನನಗೆ ಸಿಗ್ತಾನೂ ಇರಲಿಲ್ಲ ಅಂತ ಹೇಳ್ಬಿಟ್ಟು ನನ್ನ ಮರ್ಸಿಡೀಸ್ ಕಾರ್ ಕೀಯನ್ನು ತೋರಿಸ್ಕೊಂಡು ಹೋದೆ.
ಬರ್ತಿರ್ಲಿಲ್ಲ. ಹ್ಮ್. ಹಾ. ಹ್ಮ್.
ಇವಾಗ ನೀವೇನು ಹೇಳ್ತೀರಿ? ಈ ವ್ಯಕ್ತಿಯನ್ನು ಇನ್ನೊಮ್ಮೆ ಭೇಟಿ ಮಾಡಲಿಕ್ಕೆ ಮನಸ್ಸಿಲ್ಲ, ಕೆಮಿಕಲ್ ಕಾಂಪೋಸಿಷನ್ ಸೂಟ್ ಆಗ್ತಾ ಇಲ್ಲ.
ಹ್ಮ್. ಹ್ಮ್.
ಅದರ ಬದಲಾಗಿ ನಾನು ಹೇಳ್ತೇನೆ, ನೋಡಮ್ಮ ದೀಪಾ, ಇವತ್ತು ಡಿಪಾರ್ಟ್ಮೆಂಟಲ್ ಸ್ಟೋರಲ್ಲಿ ಸಿಕ್ಕಿದ್ಯಾ, ನನ್ನ ದೊಡ್ಡ ಅದೃಷ್ಟ.
ಹ್ಮ್.
ಆದ್ದರಿಂದ ನಿಮ್ಮಂಥವ್ರು ನಮ್ಮ ಜೀವನದಲ್ಲಿದ್ದರೆ ನಮಗೆ ಬೇಕಾದಷ್ಟು ಒಂದು ಜೀವ ಜೀವನಕ್ಕೆ ಒಂದು ಮೀನಿಂಗ್ ಸಿಗುತ್ತೆ ಅಂತ ಹೇಳಿದಾಗ ನೀನೇನು ಹೇಳಿದ್ಯಾ ಅವಾಗ?
ಹ್ಮ್. ಹ್ಮ್.
ಡಾಕ್ಟ್ರೇ, ನಿಮ್ಮ ವಿಸಿಟಿಂಗ್ ಕಾರ್ಡ್ ಕೊಡಿ, ಇನ್ನೊಮ್ಮೆ ಭೇಟಿ ಆಗಬೇಕು ಅಂದೆ ಅಲ್ವಾ?
ಹ್ಮ್. ಹ್ಮ್. ಹ್ಮ್.
ಇದೇ ತಪ್ಪನ್ನು ಎಲ್ಲ ಕಡೆನೂ ಮಾಡ್ತಾ ಇಲ್ವಾ ನಾವು?
ಹ್ಮ್.
ನೋಡಿ, ನಾನು ನೋಡಿದ್ದೇನೆ, ದೊಡ್ಡ ದೊಡ್ಡ ವ್ಯಕ್ತಿಗಳು ಬೇಕು ಬೇಕಂತ ಆಗಾಗ ಮರ್ಸಿಡೀಸ್ ಕಾರ್ ಕೀ ತೋರಿಸ್ತಾ ಇರ್ತಾರೆ.
ಹ್ಮ್. ಹ್ಮ್.
ಅಂದ್ರೆ ಜನರಿಗೆ ಗೊತ್ತಾಗ್ಲಿ, ನನ್ನ ಹತ್ರ ಮರ್ಸಿಡೀಸ್ ಕಾರ್ ಇದೆ, ನಾನು ಇಂಥಲ್ಲಿ ದೊಡ್ಡ ಮನೆಯಲ್ಲಿದ್ದೇನೆ.
ಹ್ಮ್.
ಮತ್ತು ಮಾತಿ ಮಾತಿನಲ್ಲಿ ಆಗಾಗ ಜನರನ್ನ ಒಂದಷ್ಟು ಕಡೆಗಣಿಸುವುದು, ನಾನು ಇಂಥ ಏರಿಯಾದಲ್ಲಿ ಮನೆ ಮಾಡಿದ್ದೇನೆ, ನನ್ನ ಮಕ್ಕಳು ಹೀಗೆ ಮಾಡ್ತಾರೆ, ನನಗೆ ಇಂಥಲ್ಲಿಂದ ಫೋನ್ ಬಂತು, ನನಗೆ ಆ ಮಿನಿಸ್ಟ್ರು ಗೊತ್ತು, ಈ ಮಿನಿಸ್ಟ್ರು ಗೊತ್ತು ಅಂತ ಹೇಳಿದಾಗ ನಿಮಗೇನು ಅನಿಸುತ್ತೆ?
ಹ್ಮ್.
ಓಹೋ, ಇವರು ದೊಡ್ಡ ವ್ಯಕ್ತಿ, ನಾನೇನೂ ಇಲ್ಲ ಅನಿಸುತ್ತೆ.
ಹ್ಮ್.
ಅವರ ಹತ್ರ ಮಾತನಾಡಿದ ಮೇಲೆ ನಿಮಗೂ ನಾನು ಒಬ್ಬ ದೊಡ್ಡ ವ್ಯಕ್ತಿ ಅಂತ ಮನಸ್ಸಿಗೆ ಬಂದರೆ ನೀವು ಅವರನ್ನ ಇನ್ನೊಮ್ಮೆ ಭೇಟಿ ಆಗ್ತೀರಿ.
ಹ್ಮ್.
ಇದು ಬಹಳ ಬಹಳ ಪ್ರಾಮುಖ್ಯ.
ಹ್ಮ್.